ಜೈಲಿನ ವೈರಲ್ ವಿಡಿಯೋ ಏನಿದೆ ಅದರ ಹಿಂದೆ ವಿಜಯಲಕ್ಷ್ಮಿ ಅವರ ಕೈವಾಡ ಏನಾದ್ರೂ ಇದೇನಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನನಗ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ಏನಾದ್ರೂ ಧನ್ವೀರ್ ಟ್ವಿಸ್ಟ್ ಅನ್ನ ಕೊಟ್ಟು ಬಿಟ್ರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ವೈರಲ್ ವಿಡಿಯೋ ಕೇಸ್ನಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ತಂದಿದ್ಯಾಕೆ ನಡುವೆ? ನೋಡಿ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಿಚಾರಣೆ ಏನಾದ್ರೂ ನಡೆಯುತ್ತಾ? ನೋಟಿಸ್ ಕೊಟ್ಟು ಏನಾದ್ರೂ ಬುಲಾವ್ ನೀಡ್ತಾರಾ ವಿಚಾರಣೆಗೆ? ಈಗಾಗ್ಲೇ ನಟ ಧನ್ವೀರ್ ಅವರ ವಿಚಾರಣೆ ಆಗಿದೆ ಎರಡು ದಿನಗಳ ಕಾಲ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನ ಇಸ್ಕೊಳ್ಳಾಗಿತ್ತು. ಆ ಸಂದರ್ಭದಲ್ಲಿ ಏನಾದ್ರೂ ಸುಳಿವು ಸಿಗಬಹುದಾ ಅನ್ನುವಂತಹ ಕಾರಣಕ್ಕಾಗಿ ಜಾಲಾಡಿದ್ರು. ಅದನ್ನ ರಿಟ್ರೀವ್ಗೂ ಕೂಡ ಕಳಿಸ್ಕೊಡ್ಲಾಗಿತ್ತು. ಏನಾದ್ರೂ ಪೊಲೀಸರನ್ನೇ ಯಾಮಾರಿಸ್ಬಿಟ್ರ ನಟ ಧನ್ವೀರ್ ಅನ್ನುವಂತಹ ಪ್ರಶ್ನೆ ಸಹಜವಾಗೇ ಮೂಡಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನಟ ಧನ್ವೀರ್ ಅವರು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರಾ? ನನಗ್ ಗೊತ್ತಿಲ್ಲ, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನಂಗೇನೋ ಗೊತ್ತಿಲ್ಲ. ಜೈಲಿನ ವೈರಲ್ ವಿಡಿಯೋ ಏನಿದೆ ಅದರ ಹಿಂದೆ ವಿಜಯಲಕ್ಷ್ಮಿ ಅವರ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂತಂದ್ರೆ ಈ ಜೈಲಿನಲ್ಲಿ ಈ ಕೈದಿಗಳಿಗೆ ರಾಜ್ಯಾತಿಥ್ಯ ಕೊಟ್ಟಿದ್ರಲ್ಲ, ಏನ್ ಗಣಂದಾರಿ ಕೆಲಸ ಮಾಡಿದಾರ ಅಂತ ಹೇಳಿ ರಾಜ್ಯಾತಿಥ್ಯವನ್ನ ಕೊಡ್ಲಾಗಿತ್ತಲ್ಲ, ತಾವು ಮಾಡಿರುವಂತಹ ತಪ್ಪು ಅರಿವಾಗ್ಲಿ ಅನ್ನುವಂತಹ ಕಾರಣಕ್ಕಾಗಿ ಜೈಲಿಗೆ ಕಳಿಸಿರ್ತಾರೆ. ಅಂತದ್ರಲ್ಲಿ ಅವ್ರಿಗೆ ಬೇಕಾದಂತಹ ತಿಂಡಿ ತಿನಿಸುಗಳು, ಕುಡಿಯಕ್ಕೆ, ಆಮೇಲೆ ಅವ್ರಿಗೆ ಮೊಬೈಲು, ಟಿವಿ ಎಲ್ಲವನ್ನ ಕೊಡ್ತಾರೆ ಅಂತಂದ್ರೆ ಜೈಲಿನಲ್ಲಿ ಅದೇ ಪಕ್ಕದಲ್ಲಿರುವಂತಹ ಬ್ಯಾರಕ್ ನಲ್ಲಿರುವಂತಹ ನಟ ದರ್ಶನ್ಗೆ ವಿಪರೀತವಾಗಿ ಬೆನ್ನು ನೋವಿನಿಂದ ಬಳಲ್ತಾ ಇದ್ರು. ನಿರಂತರವಾಗಿ ಒಂದೂವರೆ ತಿಂಗಳಿಂದಲೂ ಕೂಡ ಅರ್ಜಿ ವಿಚಾರಣೆ ಆಗ್ತಾ ಇತ್ತು. ಹಾಸಿಗೆ ದಿಂಬು ಕೊಡಿ, ಹಾಸಿಗೆ ದಿಂಬು ಕೊಡಿ ಅಂತ ಹೇಳಿ ಕೇಳ್ಕೊಂಡ್ರು ಕೂಡ ಸುಪ್ರೀಂ ಕೋರ್ಟ್ ಹೇಳ್ಬಿಡುತ್ತೆ, ಎಲ್ಲಾ ಕೈದಿಗಳಿಗೂ ಒಂದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್. ಹಾಗಾದ್ರೆ ಅವ್ರು ಕೊಡುವಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇವ್ರಿಗೂ ಕೊಡ್ಬೋದಲ್ಲ, ಇವ್ರಿಗೂ ಕುಡಿಯಕ್ ಕೊಡಿ, ಇವ್ರಿಗೂ ಡ್ಯಾನ್ಸ್ ಮಾಡಕ್ ಕೊಡಿ, ಇವ್ರಿಗೂ ಟಿವಿ ನೋಡಕ್ ಕೊಡಿ, ಇವ್ರಿಗೂ ಮಾತಾ ಮಾತಾಡಕ್ಕಂತ ಹೇಳಿ ಮೊಬೈಲ್ ಕೊಡಿ. ನೆಟ್ಗೆ ಪಾಪ ವಾಕಿಂಗ್ ಮಾಡೋದಕ್ ಬಿಡ್ತಾ ಇಲ್ಲ ಇವ್ರ ಕೈಯಲ್ಲಿ. ನಿರಂತರವಾಗಿ ಒಂದೂವರೆ ತಿಂಗಳಿಂದ ವಿಚಾರಣೆ ನಡೀತಾ ಇದೆ. ಹಾಸಿಗೆ ದಿಂಬು ಕೊಡಿ, ಹಾಸಿಗೆ ದಿಂಬು ಕೊಡಿ ಅಂತ ಹೇಳಿ ಕೇಳಿ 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 ಸಾಕಾಗಿ ಹೋಗ್ಬಿಟ್ಟಿದೆ. ಯಾಕೆ ಈ ರೀತಿಯಾಗಿ ಮಾಡ್ತಿದ್ರು ಜೈಲಧಿಕಾರಿಗಳು? ಅದಕ್ಕೇನಾದ್ರೂ ಈ ರೀತಿಯಾಗಿ ವಿಡಿಯೋವನ್ನ ವೈರಲ್ ಮಾಡ್ಬಿಟ್ರಾ ಅನ್ನುವಂತಹ ಪ್ರಶ್ನೆ ಇಲ್ಲಿ. ನೋಡಿ, ನಟ ಧನ್ವೀರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಸೊ ಜೈಲಿನ ವೈರಲ್ ವಿಡಿಯೋ ಹಿಂದೆ ವಿಜಯಲಕ್ಷ್ಮಿ ಅವರ ಕೈವಾಡ ಇದೆನಾ? ಅವರೇ ಏನಾದ್ರೂ ಹೇಳಿಸ್ಬಿಟ್ಟು ಈ ರೀತಿಯಾಗಿ ವಿಡಿಯೋವನ್ನ ಲೀಕ್ ಮಾಡಿಸ್ಬಿಟ್ರಾ? ಯಾಕಂತಂದ್ರೆ ಹೇಳಿ ಕೇಳಿ ಪಾಪ ಗಂಡನಿಗೆ ಸರಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ನೊಂದ್ಕೊಂಡ್ಬಿಟ್ಟಿದ್ದಾರೆ.
ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಸಿಗ್ತಾ ಇರುವಂತಹ ಸೌಲಭ್ಯ ನನ್ನ ಗಂಡನಿಗೆ ಸಿಗ್ತಾ ಇಲ್ವಲ್ಲ, ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟಿದೆ, ಒಟ್ನಲ್ಲಿ ಏನಾದ್ರೂ ಮಾಡ್ಲೇಬೇಕಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಮಾಡಿಸ್ಬಿಟ್ರಾ ಅನ್ನುವಂತಹ ಪ್ರಶ್ನೆಗ ಮೂಡ್ಬಿಟ್ಟಿದೆ ಅಧಿಕಾರಿಗಳಿಗೆ. ಸೊ ಪೊಲೀಸ್ ಅಧಿಕಾರಿಗಳು ಮುಂದೆ ಏನ್ ಮಾಡ್ತಾರೆ? ನೋಟಿಸ್ ಕೊಡ್ತಾರಾ? ವಿಚಾರಣೆಗೆ ಒಳಪಡಿಸ್ತಾರಾ? ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರ ರಿಯಾಕ್ಷನ್ ಏನಿರುತ್ತೆ ನೋಡಿ ಹೇಗಿದೆ ಪೊಲೀಸರ ತನಿಖೆ. ಒಂದು ಕಡೆ ಧನ್ವೀರ್ ಸ್ಟೇಟ್ಮೆಂಟ್ ನಂತರ ಪೊಲೀಸರು ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಸೊ ವಿಜಯಲಕ್ಷ್ಮಿ ಅವರನ್ನ ಹೇಗಾದ್ರೂ ಮಾಡಿ ವಿಚಾರಣೆಗೆ ಕರೆಸ್ಬೇಕು ಅಂತ ಹೇಳಿ ಕೂಡ ಮುಂದಾಗ್ತಾ ಇದ್ದಾರೆ ಪೊಲೀಸರು. ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ವಿಚಾರಣೆಗೆ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಅವ್ರನ್ನ ಕರೆಸ್ಬೇಕು, ವಿಚಾರಣೆಗೆ ಒಳಪಡಿಸ್ಬೇಕು. ನಟ ಧನ್ವೀರ್ ಅವ್ರು ಕೊಟ್ಟಿರುವಂತಹ ಹೇಳಿಕೆ, ವಿಜಯಲಕ್ಷ್ಮಿ ಅವ್ರು ಕೊಡುವಂತಹ ಹೇಳಿಕೆ ಏನಾದ್ರೂ ಮ್ಯಾಚ್ ಆಗುತ್ತಾ, ಹೋಲಿಕೆ ಆಗುತ್ತಾ, ಸಾಮರ್ಥ್ಯವನ್ನ ಪಡೆದುಕೊಳ್ಳುತ್ತಾ ಅನ್ನುವಂಥದ್ದು ಕೂಡ ನೋಡ್ಬೇಕಾಗುತ್ತೆ. ಅತಿ ಶೀಘ್ರದಲ್ಲೇ ವಿಜಯಲಕ್ಷ್ಮಿಗೆ ನೋಟಿಸ್ ನೀಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂತಂದ್ರೆ ಈಗ ನಟ ಧನ್ವೀರ್ ಏನ್ ಕೊಟ್ಟಿದ್ದಾನಲ್ಲ ಹೇಳಿಕೆಗಳನ್ನ, ಸೊ ಆತ ಕೊಟ್ಟಿರುವಂತಹ ಹೇಳಿಕೆಗಳು ಮತ್ತೆ ವಿಜಯಲಕ್ಷ್ಮಿ ಅವ್ರು ಕೊಡುವಂತಹ ಹೇಳಿಕೆಗಳು ಏನಾಗಿರುತ್ತೆ ಅದು ನೋಡ್ಬೇಕು. ವಿಡಿಯೋ ಅಪ್ಲೋಡ್ ಮಾಡಿದಂತ ಅಕೌಂಟ್ಗಳ ಪರಿಶೀಲನೆ ಆಗ್ಬೇಕು. ಯಾರ್ಯಾರು ಆ ಫೋನಲ್ಲಿ ಅಪ್ಲೋಡ್ ಆಗಿದ್ವು ವಿಡಿಯೋಗಳು, ಯಾರ್ಯಾರ ಅಕೌಂಟ್ಗಳಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗಿದ್ವು, ಅವೆಲ್ಲವನ್ನ ಕೂಡ ಪರಿಶೀಲನೆ ಮಾಡಬೇಕಾಗಿದೆ. ಸೊ ಮೆಟಾಗೆ ಪತ್ರವನ್ನ ಬರೆದಿದ್ದಾರೆ ಈ ಪರಪ್ಪನ ಅಗ್ರಹಾರ ಪೊಲೀಸರು. ಎಷ್ಟು ಅಕೌಂಟ್ಗಳಲ್ಲಿ ಪೋಸ್ಟ್ ಆಗಿದೆ ಅಂತ ತನಿಖೆ ಮಾಡಬೇಕಾಗತ್ತೆ ಮೊದಲಿಗೆ. ನೋಡಿ, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳಿಗೆ ಎಷ್ಟರ ಮಟ್ಟಿಗೆ ವಿಶೇಷ ಆತಿಥ್ಯ ಕೊಟ್ಟಿದ್ರಲ್ಲ, ರಾಜ್ಯಾತಿಥ್ಯ. ಈ ಉಗ್ರರಿಗೆ, ರೇಪಿಸ್ಟ್ಗಳಿಗೆ ಕೂತ್ಕೊಂಡಲ್ಲೇ ಎಲ್ಲ ಸಿಗ್ತಾ ಇತ್ತು. ಆ ಎಲ್ಲಾ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಈ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ದರ್ಶನ್ ಆಪ್ತ ನಟ ಧನ್ವೀರ್ ಅವರು ಎರಡನೇ ಬಾರಿಗೆ ವಿಚಾರಣೆಗೆ ಒಳಗಾಗಿದೆ. ಯಾಕಂತಂದ್ರೆ ನಟ ದರ್ಶನ್ ಅವರ ಅಣ್ಣ ಅಣ್ಣ ಅಂತ ಹೇಳ್ಕೊಂಡು ಓಡಾಡ್ತಾ ಇರುವಂತಹ ನಟ ಧನ್ವೀರ್ ಹೇಳಿ ಕೇಳಿ ಆಗಾಗ ಹೋಗಿ ಭೇಟಿ ಆಗ್ತಾ ಇದ್ರು, ಜೈಲಿಗೆ ಹೋಗ್ತಾ ಇದ್ರು. ಎಲ್ಲೋ ಒಂದ್ ಕಡೆ ನಟ ದರ್ಶನ್ ಅವ್ರು ಕುಗ್ಗಿ ಹೋಗ್ಬಿಟ್ಟಿದ್ರು. ಹೇಗಾದ್ರೂ ಅವ್ರ ಜೊತೆ ನಿಂತ್ಕೋಬೇಕಲ್ವಾ ಪಾಪ. ಅಷ್ಟರ ಮಟ್ಟಿಗೆ ತಮ್ಮನ ಸ್ಥಾನವನ್ನ ಪಡೆದುಕೊಂಡು ಅಣ್ಣನನ್ನ ವಿಚಾರಿಸ್ತಾ ಇದ್ರು ಆಗಾಗ ಹೋಗಿ. ಜೈಲಿನಿಂದ ಬಿಡುಗಡೆಯಾಗಿದ್ದಂತಹ ಕೈದಿಯಿಂದ ವಿಡಿಯೋ ಹಾಗೂ ಫೋಟೋಗಳನ್ನ ಪಡೆದು ಸಾಮಾಜಿಕ ಜಾಲತಾಣದಲ್ಲಿ ಈಗ ಹರಿಬಿಟ್ಟು ಬಿಟ್ಟಿದ್ದಾರೆ ಅನ್ನುವಂತಹ ಸಂಶಯ ಕೂಡ ಮೂಡ್ತಾ ಇದೆ. ಹಾಗಾಗಿ ನಟ ಧನ್ವೀರ್ ಅವರಿಗೆ ನೋಟಿಸನ್ನ ಕೊಡಲಾಗಿತ್ತು, ವಿಚಾರಣೆಗೂ ಕೂಡ ಒಳಪಡಿಸಲಾಗಿತ್ತು. ದರ್ಶನ್ ಅವರಿಗೆ ಜೈಲಾಧಿಕಾರಿಗಳು ನೆಟ್ಟಿಗೆ ಅವ್ರ ಯೋಗ್ಯತೆಗೆ ಹಾಸಿಗೆ ದಿಂಬು ಕೊಡಕ್ಕಾಗ್ತಾ ಇಲ್ಲ, ಅವ್ರು ಹಾಸಿಗೆ ದಿಂಬು ಪಡೆದುಕೊಳ್ಳಲು ನ್ಯಾಯಾಲಯದ ಮೆಟ್ಲೇರಿದ್ರು, ಅಲ್ಲೂ ಕೂಡ ಹಿನ್ನಡೆಯಾಗಿತ್ತು. ಅದೇ ಕಾರಣಕ್ಕೆ ಜೈಲಿನ ಒಳಗಡೆ ನಡೀತಾ ಇರುವಂತಹ ಅಕ್ರಮಗಳ ಕುರಿತು ವಿಡಿಯೋವನ್ನ ಧನ್ವೀರ್ ಅವರು ಜೈಲಿನಿಂದ ಬಿಡುಗಡೆಯಾಗಿದ್ದಂತಹ ಕೈದಿಯಿಂದ ಪಡೆದು ಬಹಿರಂಗಪಡಿಸಿದ್ದಾರೆ ಅನ್ನುವಂತಹ ಸಂಶಯ ಕೂಡ ಮೂಡಿತ್ತಲ್ಲ. ಸೊ ಹಾಗಾಗಿ ನಟ ಧನ್ವೀರ್ನನ್ನ ಕರೆಸಿ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆಗ ಯಾವುದೇ ಒಂದು ಸುಳಿವು ಪತ್ತೆ ಆಗ್ಲಿಲ್ಲ.